ನಮಸ್ಕಾರ ಸರ್.
ನಮಸ್ತೆ.
ಸೊ ತುಂಬ ಗ್ಯಾಪ್ ಆಯಿತು, ನಿಮ್ಮ ಹತ್ರ ಎಪಿಸೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಅವಕಾಶ ಸಿಕ್ಕಿದೆ.
ಹ್ಞೂ
ಸಾಕಷ್ಟು ವಿಚಾರಗಳು ನಿಮ್ಮ ಹತ್ರ ಇದ್ವು ಮಾತಾಡಬೇಕು ಅಂತ. ಅದರಲ್ಲಿ ಮುಖ್ಯವಾಗಿ kutti chatan ಬಗ್ಗೆ ಒಂದಷ್ಟು ವಿಚಾರ ನಿಮ್ಮ ಹತ್ರ ನಾನು ಬಿಗಿನಿಂಗ್ ಮಾತಾಡಿದ್ದೆ, ಬಟ್ ಎಪಿಸೋಡ್ ಮಾಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಸೊ ಇವತ್ತು ನಮ್ಮ ವೀಕ್ಷಕರಿಗೆ ಅದರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡಿಸ್ಬೇಡ ನಿಮ್ಮಿಂದ ಅಂತ.
ಹ್ಞೂ
ಸೊ ಈ kuttichathan ಕೇರಳದಲ್ಲಿ ತುಂಬ ಪಾಪ್ಯುಲಾರಿಟಿ. ಕೇರಳ, ತಮಿಳ್ನಾಡು ಆ ಭಾಗದಲ್ಲಂತೂ ತುಂಬ ಅದರದ್ದು ಸೌಂಡು ಕೇಳಿಸುತ್ತೆ. ಈಗ ನಮ್ಮ ಕರ್ನಾಟಕದಲ್ಲೂ ಅದರದ್ದು ವಿಚಾರಗಳು ಸಾಕಷ್ಟು ಮಾತಾಡ್ತಾವ್ರೆ. ಸೊ ಏನು ಈ kuttichathan ಏನು, ಅದೇನು, ಯಾವ ರೀತಿ ಅದು ಎಲ್ಲಿರುತ್ತೆ, ಏನು ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ನಿಮ್ಮಿಂದ ತಿಳಿಸಿ.
ಎಲ್ಲ ವೀಕ್ಷಕರಿಗೂ ನಮ್ಮ ಹೃತ್ಪೂರ್ವಕವಾದಂಥ ವಂದನೆಗಳು, ನಮಸ್ಕಾರಗಳು. ಸುಮಾರು ಒಂದು ಎರಡು ಮೂರು ತಿಂಗಳಿಂದ
ಹ್ಞೂ
ಪ್ರೋಗ್ರಾಮ್ ಮಾಡಲಿಕ್ಕಾಗಲಿಲ್ಲ, ಕಾರಣಾಂತರಗಳಿಂದ ಬ್ಯುಸಿ ಇದ್ದೆ ನಾನು.
ಟೈಮ್ ಮುಂದೋಗ್ತಾ ಇತ್ತು. ಹೌದು,
ಮತ್ತು ಈಗ ಅರವಿಂದ್ ಅವರು ಮತ್ತೆ ಭೇಟಿ ಮಾಡಿದ್ದಾರೆ, ಕೆಲವು ವಿಚಾರಗಳನ್ನು ಕೇಳ್ತಾ ಇದ್ದಾರೆ. ಅದರಲ್ಲಿ ಯಾವ ವಿಚಾರ ಕೇಳಿದ್ದೀಗ?
kuttichathan
kuttichathan ನಮ್ಮ ಒಂದು ಪ್ರಾಂತ್ಯದಲ್ಲಿ ಕಡಿಮೆ ಅದು.
ನಮ್ಮ ಕಡೆ ಅದರದ್ದು ಸೊ ಇರಲಿಲ್ಲ, ಕೇಳಿರಲಿಲ್ಲ ಜಾಸ್ತಿ ನಾವು.
ಯಾಕೆಂದರೆ kuttichathan ದೇವಾಲಯ ಇದೆ ಕೇರಳನಲ್ಲಿ, ಅದು ದೇವಾಲಯ,
ಹ್ಞೂ ಹ್ಞೂ
ವಿಗ್ರಹ ಇಟ್ಕೊಂಡಿರಬಹುದು.
ಹ್ಞೂ
ಆ ವಿಗ್ರಹ ಅದಕ್ಕೆ ಹೆಸರಿಟ್ಟಿದ್ದಾರೆ ಕುಟ್ಟಿ ಚೇತನ್ ಚಾತನ್ ಅಂತೇಳಿ.
ಹ್ಞೂ ಹ್ಞೂ
ಅಂದರೆ saitan, ಅಂದರೆ ಒಂದ ಶೂದ್ರ ಶಕ್ತಿ, ಪವರ್ಫುಲ್ ಅದು.
ಹ್ಞೂ ಹ್ಞೂ
ಈಗ ಕೆಲವು ಭಾಗಗಳಲ್ಲಿ ಚೌಡಿ ಅಂತ ಮಾಡ್ತಾರೆ,
ಹಾಂ
ಚೌಡಿ.
ಓಕೆ.
ಈಗ ಮೈಸೂರು,
ಹ್ಞೂ
ಇನ್ನು ಕೆಲವು ಮಲೆನಾಡು, ಶಿವಮೊಗ್ಗ, ಚಿತ್ರದುರ್ಗ ಈ ಪ್ರಾಂತ್ಯದಲ್ಲಿ ಹೇಳ್ತಾರೆ ಚೌಡಿ ಪ್ರಯೋಗ ಆಗಿದೆ, ಚೌಡಿ ಆಗಿದೆ, ಯಾರೋ ಚೌಡಿ ಮಾಡಿ ಬಿಟ್ಟಿದ್ದಾರೆ, ನಮ್ಮ ಮೇಲೆ ಚೌಡಿ ಪ್ರಯೋಗ ಆಗಿದೆ, ನಮಗೆ ನಾನಾ ರೀತಿಯಾದಂಥ ಹಿಂಸೆಗಳು ನಡೀತಾ ಇದ್ದಾವೆ ಅಂತ ಹೇಳ್ಕೊತಾರೆ.
ಹ್ಞೂ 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 ಹ್ಞೂ
ಅಂಥ ಸಮಸ್ಯೆಗಳು ಬರ್ತವೆ.
ಹ್ಞೂ
ವಿಷಯ ಏನಪ್ಪ ಅಂದರೆ, kuttichathan ಅಂತಕ್ಕಂಥದ್ದು ಒಂದು ಶೂದ್ರ ಶಕ್ತಿ, ಅದು ಅಗೋಚರವಾದಲ್ಲಿ ಇರ್ತಕ್ಕಂಥ ಒಂದು ಶಕ್ತಿ.
ಹ್ಞೂ ಹ್ಞೂ ಹ್ಞೂ
ಅಗೋಚರ ಅನ್ನೋದಕ್ಕಿಂತಲೂ ಗೋಚರನೂ ಇದೆ. ಅದು ಅದು ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಮಾತ್ರ ವಿಷಯ ಗೊತ್ತದು.
ಹ್ಞೂ ಹ್ಞೂ
ಅದು ಈಗಿನ ಕಾಲದಲ್ಲಿ ತುಂಬ ಕಷ್ಟ ಕುಟ್ಟಿಯನ್ನು
ಹ್ಞೂ ಹ್ಞೂ ಸಾಧನೆ ಮಾಡ್ಕೊಳ್ಳೋದಾ?
ಸಾಧನೆ ಮಾಡಿಕೊಂಡು ನಮ್ಮ ವಶದಲ್ಲಿ ಇಟ್ಕೊಂಡು ಅದರ ಕೈಲಿ ಆಗ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿಸೋದು ತುಂಬ ಕಷ್ಟ ಈಗ.
ಹ್ಞೂ ಹ್ಞೂ
ಯಾಕೆಂದರೆ ಆ ಒಂದು ಪೇಷನ್ಸ್ ಇಲ್ಲ ಈಗ ಯಾರಿಗೆ, ಸಾಧಕರಿಗೆ.
ಹ್ಞೂ ಹ್ಞೂ
ಮತ್ತು ಗುರುಗಳೂ ಇಲ್ಲ, ಎಲ್ಲ ತೀರ್ಕೊಂಡ್ರು.
ಹ್ಞೂ
ಹಳಬರಿದ್ದರು.
ಹಾಂ
ಆ ಶಕ್ತಿ, ಆ ಧೈರ್ಯ, ಆ ಒಂದು ಹಿಡಿತ ಇತ್ತು ಅವರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾವುದಾದ್ರೂ ಒಂದು ಕಾರ್ಯ ಸಾಧನೆಯನ್ನು ಮಾಡಬೇಕು, ಮಾಡಲೇಬೇಕು, ಇದರಿಂದ ಏನೇ ಆಗಲಿ, ಇದರ ಒಂದು ವಿಚಾರ ಏನು, ಇದರ ಒಂದು ಪೌರುಷ ಏನು, ಇದರಿಂದ ಆಗ್ತಕ್ಕಂಥ ಕೆಲಸ ಕಾರ್ಯಗಳೇನು ಅಂತಕ್ಕಂಥ ಒಂದು ಸಾಧನೆ ಹಿಂದಿನವರಲ್ಲಿ ಇತ್ತು.
ಹ್ಞೂ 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 ಹ್ಞೂ
ಈಗೇನಾಗಿದೆ ಅಂದರೆ ಬರೀ ಮಾತುಕತೆಗಳು ಮಾತ್ರನೇ ಉಳಿದಿದೆ, ಕಾರ್ಯಕ್ರಮಗಳು ಮಾಡ್ತಕ್ಕಂಥವ್ರು ಇಲ್ಲ.
ಹೌದು. ಹ್ಞೂ
ಶಿಷ್ಯರನ್ನು ಇಟ್ಕೊಂಡು ಆ ಸಾಧನೆಯನ್ನು ಶಿಷ್ಯರಿಗೆ ತೋರಿಸಿ ಗುರುಗಳು ಆ ವಿಚಾರಗಳನ್ನೆಲ್ಲ ಕಲಿಸಿ ಈ ಕೆಲಸ ಈ ರೀತಿ ಮಾಡಬಹುದು, ಇದರಿಂದ ಇಂತಿಂಥ ಒಂದು ಕೆಲಸ ಕಾರ್ಯಗಳು ಉಪಯೋಗ, ಬೇರೆ ಬೇರೆ ಶತ್ರು ಸಂಹಾರಗಳು ಇದೆಲ್ಲ ನಡೀತಾ ಇತ್ತು.
ಹ್ಞೂ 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 ಹ್ಞೂ
ಅದರಿಂದ ಮುಖ್ಯವಾಗಿ ಹೆಚ್ಚಿಗೆ ಶತ್ರು ಸಂಹಾರಕ್ಕೆ ಉಪಯೋಗಿಸ್ತಾ ಇದ್ರು ಅದನ್ನು.
ಹ್ಞೂ ಓಕೆ.
ಯಾವುದನ್ನು? ಕುಟ್ಟಿಯನ್ನು, ಕುಟ್ಟಿ ಚೇತನನ್ನು ಶತ್ರು ಸಂಹಾರಕ್ಕೆ ಹೆಚ್ಚಿಗೆ ಉಪಯೋಗಿಸ್ತಾ ಇದ್ದರು.
ಹ್ಞೂ ಹ್ಞೂ
ಮತ್ತು ಅವರು ಸ್ವಾರ್ಥಕ್ಕೆ ಉಪಯೋಗಿಸ್ಕೊತಾ ಇದ್ದರು.
ಹ್ಞೂ
ಮತ್ತು ಗುರುಗಳಲ್ಲಿ ಒಂದೇ ವಿಧವಾದಂಥ ಗುಣಗಳಿರ್ತಕ್ಕಂಥವರಿಲ್ಲ, ನಾನಾ ರೀತಿಯಾದಂಥ ಸ್ವಾರ್ಥಪರರಿದ್ದರು, ಪರೋಪಕಾರಿಗಳಿದ್ದರು, ಬೇರೆ ಬೇರೆ ರೀತಿಯವರು ಇದ್ದರು.
ಹ್ಞೂ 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 ಹ್ಞೂ
ಆ ಒಳ್ಳೆಯದನ್ನು ಸಹಿತ ಮಾಡಿಸ್ತಾ ಇದ್ದರು ಅವರು, ಒಳ್ಳೆ ಕಾರ್ಯಕ್ರಮಗಳನ್ನು ಸಹಿತ ಮಾಡಿಸ್ತಾ ಇದ್ದರು.
ಹ್ಞೂ ಹ್ಞೂ
ಯಾವುದೇ ಒಂದು
ಹ್ಞೂ
ಈ ಮಾಟ ಮಂತ್ರ ಶೂನ್ಯ
ಹ್ಞೂ ಹ್ಞೂ
ಈ ಪ್ರಯೋಗಗಳಾದಾಗ
ಹ್ಞೂ
ಈ ಕುಟ್ಟಿಯಿಂದ ಸರಿಪಡಿಸ್ತಾ ಇದ್ರು ಅವರು.
ಹ್ಞೂ ಹ್ಞೂ
ಅದರ ಕೈಯಲ್ಲೇ ಕೆಲಸ ಮಾಡಿಸಿ ಸರಿಪಡಿಸ್ತಾ ಇದ್ರು.
ಹ್ಞೂ
ಯಾಕೆಂದರೆ ನಮ್ಮ ಗುರುಗಳು, ನಮ್ಮ ಹಿಂದಿನವರು, ನಮ್ಮ ತಂದೆಯವರು ನಮಗೆ ಹೇಳಿರ್ತಕ್ಕಂಥ ವಿಚಾರಗಳಿವೆ.
ಹ್ಞೂ ಹ್ಞೂ ಹ್ಞೂ
ಒಂದು ವಿಚಾರ ಏನಂದರೆ ಮುಖ್ಯವಾಗಿ
ಹ್ಞೂ
kuttichathan,
ಹ್ಞೂ
ಈಗ kuttichathan, kutti saitan ಅಂತ ಹೇಳ್ತಾರೆ.
ಹ್ಞೂ
ಈಗ saitan ಅಂದರೆ ಈಗ ಮುಸ್ಲಿಂ ಭಾಷೆಯಲ್ಲಿ ಅದು ಒಂದು ದೆವ್ವ ಅಂತ, ಆತ್ಮ, ದೆವ್ವ,
ಹ್ಞೂ ಆತ್ಮ, ದುಷ್ಟಶಕ್ತಿ,
ದೆವ್ವ ಅಂತ ಅದರ ಅರ್ಥ. saitan ಅಂದರೆ ದೆವ್ವ ಅಂತಲೇ ಅರ್ಥ.
ದೆವ್ವನೇ.
saitan, saitan ಅಂದರೆ ದೆವ್ವನೇ.
ಹ್ಞೂ ಹ್ಞೂ
ಬಟ್ಟು ಸತ್ತು ಆಗಿರ್ತಕ್ಕಂಥ ಆತ್ಮಗಳು ಅವು ಬೇರೆ.
ಹ್ಞೂ ಹ್ಞೂ
ಇದು ಇದು ಪ್ರಕೃತಿಯಲ್ಲಿರ್ತಕ್ಕಂಥ ಶಕ್ತಿ. ಇದು
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಸುಮಾರು ಜನ ಭೂತವೈದ್ಯರಿದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ. ಪುಸ್ತಕಗಳಲ್ಲೂ ಇದೆ ಇದು, ಸುಮಾರು ಪುಸ್ತಕಗಳಲ್ಲಿ ಇದೆ ಇದು. kutti saitan ಬಗ್ಗೆ ಕೆಲವು ವಿಚಾರಗಳು, ಕರ್ಣಪಿಚಾಚಿ ಬಗ್ಗೆ ಕೆಲವು ವಿಚಾರಗಳು, kutti saitan ಬಗ್ಗೆ ಕೆಲವು ವಿಚಾರಗಳು. ಏನಪ್ಪ ಅಂದರೆ kutti saitan ಬಗ್ಗೆ ಈಗ ಕರ್ಣಪಿಚಾಚಿ ಅಂತೀವಿ. ಕರ್ಣಪಿಚಾಚಿ ಅಂದರೆ ಕೆಲವು ವಿಚಾರಗಳನ್ನು, ಇನ್ನೊಬ್ಬರ ಮನಸ್ಸಲ್ಲಿರ್ತಕ್ಕಂಥ ವಿಚಾರಗಳನ್ನು ಅದು ನಮಗೆ ಟೆಲಿಪತಿ ಮೂಲಕವಾಗಿ ತಿಳಿಸುತ್ತೆ. ಅದು
ಕಿವಿಯಲ್ಲಿ ಹೇಳುತ್ತೆ ಹ್ಞೂ
ಟೆಲಿಪತಿ, ಅದು ಹೇಳುತ್ತೆ ನಾವು ಸಂಕಲ್ಪ ಮಾಡಿದಾಗ. ಅಂದರೆ ಬಟ್ ವಿಷಯ ಏನಪ್ಪ ಅಂದರೆ ಅದನ್ನು ನಾವು ಸಾಧನೆ ಮಾಡಿ ನಮ್ಮಲ್ಲಿ ಇಟ್ಕೊಂಡಿರಬೇಕು, ನಮ್ಮ ವಶದಲ್ಲಿ ಇಟ್ಕೊಂಡಿರ್ಬೇಕು, ಅದನ್ನು ನಮ್ಮ ಅಂಡರ್ ಮಾಡ್ಕೊಂಡಿರಬೇಕು. ಅದು ಪ್ರಕೃತಿಯಲ್ಲಿರ್ತಕ್ಕಂಥ ಒಂದು ಕರ್ಣಪಿಚಾಚಿ, ಕರ್ಣ ಯಕ್ಷಿಣಿ ಅಂತ ಹೇಳ್ತಾರೆ, ಕರ್ಣ ಪಿಚಾಚಿ ಅಂತ ಹೇಳ್ತಾರೆ. ಇನ್ನೂ ಕೆಲವು ಕೆಲವು ಹೆಸರುಗಳಿದೆ ಅದಕ್ಕೆ. ಕೆಲವು ಕೆಲವು ಪೀಳಿಗೆ ಒಂದು ಐವತ್ತು ವರ್ಷ, ನೂರು ವರ್ಷ, ಇನ್ನೂರು ವರ್ಷದ ಹಿಂದಿನವರು ಒಂದೊಂದು ರೀತಿಯಾದಂಥ ಅದಕ್ಕೆ ನಾಮಾಂಕಿತಗಳು, ಹೆಸರುಗಳನ್ನು ಇಟ್ಟಿದ್ದರು. ಅದರ ಪ್ರಕಾರವಾಗಿ ಹೋದಾಗ ಒಂದು ಮಂಡಲ, ಎರಡು ಮಂಡಲ, ಮೂರು ಮಂಡಲ, ಒಂದು ಮಂಡಲಕ್ಕೆ ನಲವತ್ತೆಂಟು ದಿನಗಳು, ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರೋಪಚಾರಗಳನ್ನು ಸಾಧಿಸಿ ಸಾಧನೆ ಮಾಡಿಕೊಂಡು ಅದು ನಮಗೆ ನಿದರ್ಶನ ಕೊಟ್ಟಿದ್ದರೆ ಮಾತ್ರ, ಆ ಸಾಧನೆಯಲ್ಲಿ ನಾವು ಗೆದ್ದಿದ್ದರೆ, ಅದರ ಕಡೆಯಿಂದ ಏನು ಉಪಟಳ ತೊಂದರೆಗೆ ಆ ಭಯಕ್ಕೆ ಈಡಾಗದೆ ನಾವು ಜಯಿಸ್ಕೊಂಡು ಈಚೆ ಬಂದಿದ್ದರೆ ಅದು ನಮ್ಮ ಅಂಡರಲ್ಲಿ ಇರ್ತೈತೆ. ಅದು ಕೆಲವು ವಿಚಾರಗಳನ್ನ ತಿಳಿಸುತ್ತೆ. ಅದೇ ರೀತಿಯಾದಂಥ ಆ ಕರ್ಣಪಿಚಾಚಿಯಾದಂಥ ರೀತಿಯಲ್ಲೇ ಇದೂ ಯಾವುದು kutti kutti ಚಾತ ನಮ್ಮ ಗುರುಗಳು ಕೂಲಂಕುಷವಾಗಿ ತಿಳಿಸಿದಂಥ ಒಂದು ವಿಧಾನ ಇದು.
kutti chatan.
ಯಾವ ರೀತಿ ಅಂದರೆ, ಸಾಮಾನ್ಯವಾಗಿ ಸುಮಾರು ಈಗಿರ್ತಕ್ಕಂಥ ಭೂತವೈದ್ಯರಿಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ, ಎಷ್ಟು ಜನಕ್ಕೆ ಗೊತ್ತಿಲ್ವೋ ಇದು. ಈಗ ನಾನು ಮಾತಾಡ್ತಾ ಇದ್ದೀನಿ, ಇವು ಇದರ ವಿಚಾರ ತಿಳ್ಕೊಬೋದು ಅವರು. ತಿಳ್ಕೊಂಡು ಧೈರ್ಯ ಇದ್ದರೆ ಸಾಧನೆ ಮಾಡಿಕೊಂಡು ಇದರಿಂದ ಆಗ್ತಕ್ಕಂಥ ಕಾರ್ಯಕ್ರಮಗಳನ್ನು ಒಳ್ಳೆ ರೀತಿ ಉಪಯೋಗಿಸ್ಕೋಬಹುದು.
ಹೌದು.
ಇನ್ನೊಬ್ಬರಿಗೆ ತೊಂದರೆ ಕೊಡೋದಕ್ಕಿಂತಲೂ ಒಳ್ಳೆ ಕೆಲಸ ಕಾರ್ಯಗಳನ್ನು ಸಹಿತ ಮಾಡಬಹುದು. ಇದರಿಂದ ಕೆಲವು ಭೂತ ಪ್ರೇತಗಳನ್ನೆಲ್ಲ ಬಿಡಿಸಬಹುದು. ಅದರ ಉಪಟಳಕ್ಕೆ ಈ ತಾತ್ಕಾಲಿಕ ಭೂತ ಪ್ರೇತಗಳೆಲ್ಲ ಓಡೋಗುತ್ತೆ.
ಓಕೆ.
ಎಷ್ಟೋ ಜನಗಳ ಮೇಲೆ ಈಗ ಭೂತ ಆಕರ್ಷಣೆ, ಆವೇಶ ಇದೆ, ತೊಂದರೆಗೆ ಈಡಾಗಿರ್ತಾರೆ. ಸುಮಾರು ಜನ ಅನುಭವಿಸ್ತಾ ಇದ್ದಾರೆ. ಎಷ್ಟೋ ಜನ ಮೋಹಿನಿ ಕಾಟಕ್ಕೆ ಸುಮಾರು ಜನ ಮಕ್ಕಳು, ಗಂಡು ಮಕ್ಕಳಾಗ್ಬೋದು, ಹೆಣ್ಮಕ್ಳಾಗ್ಬೋದು, ನಾನಾ ರೀತಿಯಾದಂಥ ಹಿಂಸೆಗಳನ್ನು ಅನುಭವಿಸ್ತಾ ಇದ್ದಾರೆ ಈಗ. ಯಾಕೆಂದರೆ ಅವರಿಗೆ ಕೆಲಸ ಮಾಡೋದಕ್ಕೆ ಮನಸ್ಸಿರಲ್ಲ, ಕೆಲಸ ಮಾಡೋದಕ್ಕೆ ಶಕ್ತಿನೂ ಇರಲ್ಲ, ಮನಸ್ಸಿಗಿಂತಲೂ ಮೇನ್ ಶಕ್ತಿನೂ ಇರಲ್ಲ, ಶಕ್ತಿ ಕುಂದೋಗುತ್ತೆ.
ಹ್ಞೂ
ಏನೋ ಮನಸ್ಸಿನಲ್ಲಿ ನಾನಾ ರೀತಿ ಇದೆ ಅಂತ ನೆಗೆಟಿವ್ energy, ಏನೇನೋ ಇಲ್ಲದೆ ಸಲ್ಲದಂಥ ಒಂದು ಭಾವನೆಗಳು, ಮತ್ತು ಯಾರನ್ನೋ ಕಂಡಾಗ ಏನೋ ಒಂದು ಆಶಾಭಾವನೆಗಳು, ಅವ್ರ ಶರೀರವನ್ನು ಅವರೇ ದಂಡನೆ ಮಾಡ್ಕೊತಕ್ಕಂಥ ಕೆಲಸಗಳು, ತೊಂದರೆಗಳಾಗ್ತಾ ಇದ್ದಾವೆ ಮೋಹಿನಿಯಿಂದ.
ಹ್ಞೂ
ಮತ್ತು ಭೂತ ಪ್ರೇತಗಳಿಂದ ಸಹಿತನೂ ಬೇಕಾದಷ್ಟು ಅನಾರೋಗ್ಯಗಳು ಅನುಭವಿಸ್ತಾ ಇದ್ದಾರೆ.
ಹ್ಞೂ
ಇದನ್ನೆಲ್ಲನೂ ಈ ಕುಟ್ಟಿಯಿಂದ ಸರಿಪಡಿಸಬಹುದು, ಕಾಪಾಡಬಹುದು.
ಹ್ಞೂ ಓಕೆ.
ಅದರಿಂದ ಒಂದು ಬೇರೆ ರೀತಿಯಾದಂಥ ಅವಘಡ ಕೆಲಸಗಳು ಮಾಡೋದಕ್ಕಿಂತಲೂ ಪರೋಪಕಾರವಾದಂಥ ಕೆಲಸಗಳು ಮಾಡಬಹುದು.
ಒಳ್ಳೆ ಕೆಲಸಗಳು ಮಾಡ್ಬೋದು,
ವಿಚಾರ ಈಗ ಆ ರೀತಿಯಾದಂಥ ಮಹನೀಯರು ಗುರುಗಳು ನಮ್ಮ ಜೊತೆಯಲ್ಲಿ ಇದ್ದು ಅದನ್ನು ಸಾಧನೆ ತೋರಿಸ್ತಕ್ಕಂಥವರು ವಿರಳ.
ಹ್ಞೂ
ಇಲ್ಲ ಇಲ್ಲ ಅಂದರೆ ತೀರ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲ ಅವರೆಲ್ಲನೂ ಏಜಾಗೋಯ್ತು.
ಹ್ಞೂ ಏಜ್ ಆಗಿದೆ,
ಇದೆಲ್ಲ ಒಂದು ನೂರು ನೂರೈವತ್ತು ವರ್ಷದ ಹಿಂದೆ ಇದ್ದವರಲ್ಲಿ ಧೈರ್ಯದಿಂದ ಅವರು ಮಾಡ್ಕೊತಾ ಇದ್ರು ಈ ಕೆಲಸವನ್ನು.
ಹ್ಞೂ ಹ್ಞೂ
ಈಗ ಇರ್ತಕ್ಕಂಥವ್ರಿಗೆ ಅದ್ರ ಕಾನ್ಸೆಪ್ಟೇ ಗೊತ್ತಿಲ್ಲ, ಅದರ ವಿಚಾರವೇ ಗೊತ್ತಿಲ್ಲ, ಅದರ ಥಿಯರಿನೇ ಗೊತ್ತಿಲ್ಲ. ಪುಸ್ತಕಗಳಲ್ಲೇನೋ ಬರೆದಿರಬಹುದು, ಆದರೆ ಅದನ್ನು ನಂಬಿ ಹೋಗೋಕ್ಕಾಗಲ್ಲ.
ಹ್ಞೂ
ಅನುಭವ ಇರ್ತಕ್ಕಂಥ ಗುರುಗಳು ಇದ್ದರೆ ಮಾತ್ರ ಇದನ್ನು ಸಾಧಿಸ್ಕೋಬಹುದು.
ಹ್ಞೂ
kutti ಅಂತಕ್ಕಂಥದ್ದು ಯಾಕೆಂದರೆ kutti chatan ಅಂದರೆ ಸಾಕು ಭಯ.
ಹೌದು.
kutti ಮಾಡಿಬಿಟ್ಟಿದಾರಂತಪ್ಪ, ಕುಟ್ಟಿ ಸೈತಾನನ್ನು ಮಾಡಿಬಿಟ್ಟಿದಾರಂತೆ, ಅವ್ರ ಮನೆಯಲ್ಲಿ kutti chatan ಪ್ರಾಬ್ಲಮ್ಮು ಯಾರೋ ಹೇಳಿರ್ತಾರೆ ಗುರುಗಳು.
ಹ್ಞೂ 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 ಹೌದು.
ಏನೋ ಕಷ್ಟ ಸುಖಗಳಿಗೆ ಹೋದಾಗ ಗುರುಗಳು ಯಾವುದೋ ಒಂದು ವಿಚಾರವನ್ನು ತಿಳಿಸಿರ್ತಾರೆ. ಬಟ್ಟು ಭಯಂಕರವಾದಂಥ ಭಯ ಅಂದರೆ ಸಾಮಾನ್ಯವಾಗಿ ಅದಕ್ಕೆ ಭಯ ಪಡೋಂಥ ಅವಶ್ಯಕತೆ ಇಲ್ಲ ಈಗ.
ಹ್ಞೂ
ಯಾಕೆಂದರೆ ಅಂಥ ಗುರುಗಳು ಇಲ್ಲ. ಅದನ್ನು ಸಾಧನೆ ಮಾಡಿ ಅದನ್ನು ಪ್ರಯೋಗ ಮಾಡ್ತಕ್ಕಂಥವರು ತುಂಬ ಕಡಿಮೆ ಇಲ್ಲ.
ಹ್ಞೂ
ಅದಕ್ಕೆ ಭಯ ಪಡಬೇಕಾಗಿಲ್ಲ ಈಗ. ಯಾರೋ ತುಂಬ ಸಾವಿರಕ್ಕೋ ಲಕ್ಷಕ್ಕೋ ಒಬ್ಬರು ಇದ ಇರಬಹುದು, ಲಕ್ಷಕ್ಕೋ ಸಾವಿರಕ್ಕೋ ಒಬ್ಬರು ಇರಬಹುದು.
ಹ್ಞೂ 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 ತುಂಬ ರೇರು, ವಿರಳ.
ತುಂಬ ಇಲ್ಲ ಇಲ್ಲ ವಿರಳ ವಿರಳ ಇಲ್ಲ, ಈಗ ಇಲ್ಲ, ಅಷ್ಟೊಂದು ಸುಲಭವಾಗಿಲ್ಲ. ಅಗೋಚರವಾದಂಥ ಒಂದು ಶಕ್ತಿಗಳನ್ನು ನಮ್ಮ ಸಾಧನೆಯಲ್ಲಿ ಇಟ್ಕೊಳ್ಳೋದು, ಅದರಿಂದ ಕೆಲಸ ಕಾರ್ಯಗಳನ್ನು ಮಾಡಿಸೋದು, ಇನ್ನೊಂದು ಪರೋಪಕಾರಗಳನ್ನು ಮಾಡಿಸೋದು, ನಾವು ಉನ್ನತವಾಗಿರೋದು.
ಹ್ಞೂ
ಏಕೆಂದರೆ ನಮ್ಮ ಕೈಯಲ್ಲಿ ಒಂದು ಬಲವಾದ ಅಸ್ತ್ರ ಇದ್ದಾಗ ನಾವು ಸುಮ್ಮನೆ ಇರಲ್ಲ,
ಏನಾದರೂ ಮಾಡ್ತಾ ಇರ್ತೇವೆ,
ಏನೋ ಒಂದು ಪ್ರಯೋಗಗಳು ಮಾಡ್ತೀವಿ, ಅವಘಡಗಳಿಗೆ ಸಿಗಾಕ್ಕೊಂತೀವಿ.
ಹ್ಞೂ ಹ್ಞೂ
ಭಗವಂತ ಅಂತಕ್ಕಂಥವನು ಒಬ್ಬನಿದ್ದಾನೆ, ಅವನು ಅಷ್ಟೊಂದು ಸುಲಭ ಅಲ್ಲ. ಇದೆಲ್ಲ ಅವನಿಂದನೇ ಬಂದಿರತಕ್ಕಂಥ ವ್ಯವಹಾರಗಳು, ಅವನ ಸೃಷ್ಟಿನೇ ಇದು.
ಹ್ಞೂ
ಏಕೆಂದರೆ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು ಅಂತ ಹೇಳ್ತಾರೆ.
ಹೌದು.
ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ನಾವು ಎಷ್ಟು ಲಕ್ಷ ನೋಡಿದ್ದೀವಿ?
ಹೌದು.
ಲಕ್ಷೋಪ ಲಕ್ಷಗಳು ಕಾಣದಂಥ ಅಗೋಚರವಾದಂಥ ಶಕ್ತಿಗಳು ಈ ಒಂದು ಜಗತ್ತಲ್ಲಿ ಇದ್ದಾವೆ ಇದನ್ನು ಇಲ್ಲಿ ನಾವು ನಂಬೋದಕ್ಕೂ ಅಸಾಧ್ಯವಾಗಿದೆ, ನಂಬದೇ ಇರೋದಕ್ಕೂ ಅಸಾಧ್ಯವಾಗಿದೆ ಇದು.
ಹ್ಞೂ ಇದ್ದಾವೆ. ಹ್ಞೂ
ಯಾಕೆಂದರೆ ನಾವು ಎಷ್ಟು ಕಂಡಿರ್ತೀವೋ ಅದನ್ನು ನಂಬ್ತೀವಿ ನಾವು, ಕಾಣದೇ ಇರತಕ್ಕಂಥವು.
ಹೌದು. ಹ್ಞೂ.
ಈಗ ವಿಜ್ಞಾನಿಗಳು ಇನ್ನೂ ಸಾಧನೆ ಮಾಡ್ತಕ್ಕಂಥ ಎಷ್ಟಿದೆಯೋ, ಎಷ್ಟೋ ಮಾಡಿದ್ದಾರೆ, ಇನ್ನೂ ಎಷ್ಟಿದೆಯೋ ಅವರು ಸಾಧನೆ ಮಾಡ್ತಕ್ಕಂಥವು ಎಷ್ಟೋ ಎಷ್ಟೊಂದಿದೆಯೋ, ಅದೇ ರೀತಿಯಾಗಿ ಜ್ಞಾನಿಗಳು ಸಹಿತ ಈ ಸದಾಶಿವನ ಒಂದು ಸೃಷ್ಟಿಯಲ್ಲಿ ಈ ಭೂತ ಗಣಗಳು ಇವೆಲ್ಲ ಆ ಶಿವನಿಗೆ ಸಂಬಂಧಪಟ್ಟಂಥ ಗಣಗಳೇ ಇವು.
ಇದೆ. ಹ್ಞೂ. ಹೌದು.
ರಾಕ್ಷಸರಾಗ್ಬೋದು, ಯಕ್ಷರಾಗ್ಬೋದು, ಕಿನ್ನರಾಗ್ಬೋದು, ಕಿಂಪುರುಷರಾಗಬಹುದು, ಈ ಕುಟ್ಟಿಗಳಾಗಬಹುದು, ದೆವ್ವಗಳಾಗಬಹುದು, ಗಣಗಳಾಗಬಹುದು, ಅಗೋಚರವಾದಂಥ ಶಕ್ತಿಗಳಾಗ್ಬೋದು, ಎಲ್ಲ ಇದು ಸದಾಶಿವನ ಒಂದು ಭೂತಗಣಗಳು, ಅವನ ಒಂದು ಸೈನ್ಯ.
ಹ್ಞೂ.
ಆ ಸೈನ್ಯದಲ್ಲಿ ಯಾವುದೋ ಒಂದೋ ಎರಡೋ ಮೂರೋ ನಾಲ್ಕೋ ಈ ಮಾನವರು, ಈ ನಮ್ಮ ಅಂತ mantrikaru ಸಾಧಿಸ್ಕೊಂಡಿರಬಹುದು ಎಷ್ಟೋ ನೂರಾರು ವರ್ಷಗಳ ಹಿಂದೆ. ಅದು ಹಾಗೇ ಶಿಷ್ಯ ಪರಂಪರೆಗೆ ಬಂದಿರಬಹುದು, ಕೆಲವು ಕೆಲಸಗಳೆಲ್ಲ ಮಾಡ್ಕೊಂಬಂದಿರ್ಬೋದು.
ಹ್ಞೂ.
kutti ಅಂತ ಕೇಳಿದ್ರಿ ನೀವು, kutti ಅಂದರೆ ಏನು, ಆದ್ದರಿಂದ ಆಗ್ತಕ್ಕಂಥ ಕೆಲಸ ಕಾರ್ಯಗಳೇನು, ಅದು ಏನು ಮಾಡುತ್ತೆ, ಭಯ ಪಡ್ತಾರಲ್ಲ ಅದೇನು ತೊಂದರೆ ಕೊಡುತ್ತಾ ಅಂತೆಲ್ಲ ಕೇಳಬಹುದು.
ಹೌದು. ಹ್ಞೂ. ಹೌದು.
ಬಟ್ ಅದಾಗ ಅದು ಬರಲ್ಲ, ಅದಾಗ ಅದು ಬರೋದಕ್ಕೆ ಸಾಧ್ಯನೂ ಇಲ್ಲ.
ಹ್ಞೂ. ಹ್ಞೂ.
kutti ಇದುವರೆಗೂ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಕೊಡಕ್ಕ ಅದಕ್ಕೆ ಇಷ್ಟನೂ ಇರಲ್ಲ, ಅದು ಇರಲ್ಲ. ಇಲ್ಲಿ ಯಾವನೋ ಒಬ್ಬ ಸಾಧಕನು
ಹ್ಞೂ. ಹ್ಞೂ. ಹ್ಞೂ.
ಅಂಡರಲ್ಲೇ ಇರುತ್ತೆ ಅದು, ಸಾಧಕನ ಅಂಡರಲ್ಲಿ ಇರ್ತಕ್ಕಂಥದ್ದು ಅದು.
ಹ್ಞೂ. ಓಕೆ.
ಅದು ನ್ಯಾಚುರಲಾಗಿ ಎಲ್ಲಂದ್ರೆ ಅಲ್ಲಿ ಓಡಾಡ್ತಾ ಇಲ್ಲ, ಯಾರಿಗೂ ಕಾಣ್ತಾ ಇಲ್ಲ, ಯಾರಿಗೂ ತೊಂದರೆ ಕೊಟ್ಟೂ ಇಲ್ಲ.
ಹ್ಞೂ.
ಇಲ್ಲಿ ವಿಚಾರ ಏನು,
ಹ್ಞೂ.
ಅಘೋರವಾದಂಥ
ಹ್ಞೂ.
ಮಂತ್ರ ಶಕ್ತಿಯನ್ನು ಪಡ್ಕೊಂಡು ಗುರುಗಳ ಸಾಧನೆಯಲ್ಲಿ ಗುರುಗಳ ಸೇವೆ ಮಾಡಿಕೊಂಡು ಅದರ ಎಲ್ಲ ಆಗುಹೋಗುಗಳು ತಿಳಿಸಿದರೆ ಗುರುಗಳು, ಶಿಷ್ಯನು ಅದನ್ನು ತಿಳ್ಕೊಂಡಿದ್ದು ಪ್ರಯೋಗಗಳು ಮಾಡ್ಬೋದು. ಅರ್ಧಂಬರ್ಧ ತಿಳ್ಕೊಂಡಿದ್ರೆ ಅವನು ತಿಂದ್ಬಿಡುತ್ತೆ ಅದು,
ಓಕೆ.
ಅವನ ಮನೆಯನ್ನೇ ತಿಂದ್ಬಿಡುತ್ತೆ, ಅವನ ವಂಶವನ್ನು ತಿಂದ್ಬಿಡುತ್ತೆ ಅದು.
ಹ್ಞೂ. ಹ್ಞೂ.
kutti ತಮಾಷೆ ಅಲ್ಲ.
ಹ್ಞೂ.
ಅದಕ್ಕೆ ಸಣ್ಣ ಮಕ್ಕಳು ಇರೋಂಥ ಮನೆಯಲ್ಲಿ ಅದರ ರೂಪ ತೋರಿಸಿದ ತಕ್ಷಣ ಮಕ್ಕಳು ಭಯಂಕರವಾಗಿ ಭಯಪಟ್ಟು ಕಿರ್ಚ್ಕೊತವೆ.
ಹ್ಞೂ.
ಕಿರ್ಚ್ಕೊಂಡಿದ್ದಾವೆ ಅಂದರೆ ಹೆಂಗೆ ಕಿರ್ಚುತ್ತೆ ಅಂದರೆ ಅದು ಒಂದು ಪಾಪು ಭಯಪಟ್ಟು ಕಿರ್ಚೋದು ಏನೋ ಆಯಿತು ಪಾಪುಗಂತ ಓಡೋಗ್ತೀವಿ ನಾವು, ಅದರ ನೂರರಷ್ಟು ಸೌಂಡ್ ಬರಂಗೆ ಕಿರ್ಚ್ಕೊಂಡ್ಬಿಡ್ತೈತೆ.
ಹ್ಞೂ. ಹೌದು. ಅಷ್ಟು ಭಯ ಪಡ್ತಾರೆ.
ಅಷ್ಟು ಅಷ್ಟೊಂದು ವಿಕಾರ ಸ್ವರೂಪ ತೋರಿಸುತ್ತೆ ಅದು.
ಹ್ಞೂ.
ಆದರೆ kutti ಶೈತಾನನ್ನು ವಶ ಮಾಡ್ಕೊಂಡಿರ್ತಕ್ಕಂಥ ಒಂದು ಸಾಧಕನು
ಹ್ಞೂ.
ಅದನ್ನು ಮನೆಯಲ್ಲಿ ಇಟ್ಕೊಳಂಗಿಲ್ಲ, ಅವನೂ ಸಹಿತ ಮನೆಯಲ್ಲಿ ಇರಂಗಿಲ್ಲ ಸಂಸಾರದಲ್ಲಿ.
ಓಹೋ. ಮತ್ತು ಈಗ ಇವರು ಹೆಂಗೆ ಇದು ಸಾಧನೆ ಹೊರಗಡೆ ಇರಬೇಕಾ?
ಅಲ್ಲ ಹೇಳ್ತೀನಿ, ಅವನು ಇರಂಗೇ ಇಲ್ಲ ಇಲ್ಲಿ.
ಹಾಂ. ಹಾಂ.
ಅವನದೇ ಆದಂಥ ಒಂದು ಸಪ್ರೇಟ್ ಪ್ಲೇಸ್, ಊರಿಂದ ಹೊರಗಡೆ ಇರಬೇಕು ಅವನು.
ಹ್ಞೂ. ಹ್ಞೂ. ಹ್ಞೂ.
ಇಂದಿನ ಒಂದು ಮಾಂತ್ರಿಕರೆಲ್ಲನೂ ಕಾಡು ಮೇಡುಗಳಲ್ಲಿ, ಗುಹೆಗಳಲ್ಲಿ, ಗವಿಗಳಲ್ಲಿ, ನಿರ್ಜನವಾದಂಥ ಪ್ರದೇಶಗಳಲ್ಲಿ ಇರ್ತಾಯಿದ್ರು.
ಹ್ಞೂ. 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 ಹ್ಞೂ.
ಇದರ ಉದ್ದೇಶನೇ ಅದು.
ಹ್ಞೂ.
ಅಷ್ಟೊಂದು ಸುಲಭ ಅಲ್ಲ kutti ಅಂತಕ್ಕಂಥದ್ದು. ಅದೊಂದು ದಿವ್ಯವಾದಂಥ ಅಘೋರವಾದಂಥ ಚೈತನ್ಯ ಇರ್ತಕ್ಕಂಥ ಒಂದು ಶಕ್ತಿ ಅದು.
ಹ್ಞೂ ಹ್ಞೂ
ನಾವು ಸಣ್ಣ ಪುಟ್ಟ ಮಾಮೂಲಿಯಾಗಿ ಯಾರಿಗೂ ದೆವ್ವ ಹಿಡ್ದಿದೆ, ಮಂತ್ರ ಹಾಕು, ಬಿಡಿಸು, ಕಲ್ಲೆತ್ತು, ನೀರು ಹಾಕು, ಇನ್ನೊಂದು ಮತ್ತೊಂದು, ಅಲ್ಗೆ ಒಡಿ, ಪಂಜರ ಒಡಿ ಅಂತ ಹೇಳ್ತಾ ಇದ್ವಲ್ಲ, ಅದೆಲ್ಲ ಅಲ್ಲ ಇದು.
ಹ್ಞೂ ಹ್ಞೂ
ಇದು ಪ್ರಯೋಗ ಇದು. ಈಗ ನಮ್ಮ ರೋಬೋ, ಈಗ ನಮ್ಮ ವಿಜ್ಞಾನದಲ್ಲಿ ರೋಬೋ ಏನಿದೆ, ರೋಬೋನ್ ಬಿಟ್ಟಾಗ
ಹ್ಞೂ ಹ್ಞೂ ಹ್ಞೂ
ಆ ರಿಮೋಟು ಕಂಟ್ರೋಲು ನಿನ್ನಲ್ಲಿ ಇಟ್ಕೊಂಡಿರೋ ತನಕನೂ ಅದು ಅದು ಪಾಡ್ಗೆ ಅದು ಕೆಲಸ ಮಾಡ್ತಾನೆ ಇರುತ್ತಲ್ಲ.
ಹೌದು,
ನೀನು ಕಂಟ್ರೋಲ್ ಮಾಡಿರ್ತಾನೆ, ಅದು ಕಂಟ್ರೋಲ್ ಆಗುತ್ತೆ.
ಹೌದು.
ಅದೇ ಥರ ಇದು ಸಾಧಕನ ಕಂಟ್ರೋಲಲ್ಲಿ ಇರುತ್ತೆ ಇದು.
ಸೊ ರಿಮೋಟ್ ಕಂಟ್ರೋಲ್ ಥರ
ಸೇಮ್ ರಿಮೋಟ್ ಕಂಟ್ರೋಲೇ ಇದು, ಅವನು ಸಾಧಕನ ಒಂದು ವಿಚಾರದಲ್ಲಿ ಇರುತ್ತೆ ಇದು. ಆ ರೀತಿಯಾಗಿ ಇದನ್ನು ಸಾಧನೆ ಹೆಂಗೆ ಮಾಡೋದು, ಎಲ್ಲಿದೆ ಇದು?
ಸೊ ಇದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ. ಸೊ ವೀಕ್ಷಕರೇ, ಇದೊಂದು kutti chatan, ಸೊ ಯಾವ ರೀತಿ ಸಾಧನೆ ಮಾಡ್ಕೋಬೇಕು, ಸೊ ದೇವರಾಜನವ್ರ ಕಡೆಯಿಂದ ನೆಕ್ಸ್ಟ್ ಎಪಿಸೋಡಲ್ಲಿ ಸೊ ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.